ಜನಮೇಜಯ.
ವಸುಧಾಧಿಪತಿ ಬಿಡು ಚಲವಾಯಿಗಲು
ಹೌದು.
ಸತಿಪು ಮಂಡಲಕ್ಕೆ
ಅಯ್ಯೋ ಜನಮೇಜಯ, ವರ್ತಮಾನವನ್ನು ಅರ್ಥ ಮಾಡಿಕೊಂಡು ಆಸ್ತಿಕ ಬ್ರಾಹ್ಮಣನಾದಂತಹ ನಾನು,
ಹ್ಮ್ ಹ್ಮ್ ಓ, ಆಸ್ತಿಕ ನಾಮಕವೇ?
ನನ್ನ ಹೆಸರು ಹಾಗೆ, ನಿನ್ನಲ್ಲಿಗೆ ಬರಬೇಕಾದಂತಹ ಒಂದು ಸಂದರ್ಭ ಒದಗಿ ಬಂತು.
ಓಹೋ, ಏನದು?
ಬರುವರೆ ಉದ್ದೇಶ ಉಂಟು.
ಹ್ಮ್
ನಿನ್ನಯ್ಯನ ಸಾವಿಗೆ ಕಾರಣನಾದ ತಕ್ಷಕನನ್ನು ಕೊಲ್ಲುವುದಕ್ಕಾಗಿ
ಅವನ ಸಂಹಾರ ನನ್ನ ಉದ್ದೇಶ.
ಸರ್ಪಯಾಗ, ಸರ್ಪಾದ್ವಾರ
ಹೌದು, ನೀವು ಇನ್ನೇನಾಗಿ ಹೋಗ್ತಿತ್ತು, ಮಧ್ಯದಲ್ಲಿ ತಡೆದು ನಿಲ್ಲಿಸಿದ್ರಿ ನೀವು.
ಬಂದು ತಿಷ್ಟ ಅಂತ ಹೇಳಿ ನಿಲ್ಲಿಸುವುದಕ್ಕೂ ಕಾರಣ ಉಂಟಯ್ಯ.
ಏನು?
ತಕ್ಷಕನನ್ನು ಕೊಲ್ಲಬೇಕು ಅನ್ನುವ ಹಾಗೆ ಸರ್ಪಾದ್ವಾರವನ್ನು ಮಾಡಿ ಅದೆಷ್ಟೋ ನಾಗಗಳ ಸಾವಿಗೆ ಕಾರಣನಾದವ ನೀನು.
ಹ್ಮ್ ಹ್ಮ್
ಈಗ ಇದುವರೆಗೆ ಸತ್ತಂತಹ ಹಾವುಗಳು ಅವೆಲ್ಲವೂ ದುಷ್ಟನಾಗಗಳಿದ್ದಾವೆ. ಲೋಕದಲ್ಲಿ ಸೃಷ್ಟಿಕರ್ತ ಬ್ರಹ್ಮ ಎಲ್ಲರಿಗೂ ಎಲ್ಲರ ಹಣೆ ಬರಹವನ್ನು ಬರೆದಿಡ್ತಾನೆ.
ಆ ಹ್ಮ್
ಇಂತಿಂತ ದಿವಸ ಸಾವು ಅನ್ನುವ ಹಾಗೆ ನಿನ್ನಪ್ಪ ಪರೀಕ್ಷಿತನ ಸಾವಿಗೆ ತಕ್ಷಕ ಕಾರಣ ಅನ್ನುವ ಹಾಗೆ ನೀನು ಭಾವಿಸಿದ್ದು ಅವ ನೆಪ ಮಾತ್ರ.
ಹ್ಮ್ ಹ್ಮ್
ನಿನ್ನ ಅಯ್ಯನಿಗೆ ಶಾಪ ಇದ್ದದ್ದು ಹೇಗೆ?
ಶಾಪವಿತ್ತೆ.
ಶೃಂಗಿಯ ಶಾಪ,
ಏನೆಂದು?
ತಕ್ಷಕನಿಂದ ಕಚ್ಚಲ್ಪಟ್ಟು ಸಾಯಲಿ ಅನ್ನುವ ಹಾಗೆ.
ಓ,
ಅದರಂತೆ ತಕ್ಷಕ ಬಂದು ಕಚ್ಚಬೇಕಾದಂತಹ ಸಂದರ್ಭ ಒಂದು ಒದಗಿ ಬಂತಯ್ಯ.
ನಮ್ಮ ಅಯ್ಯನಿಂದ ಪ್ರಮಾದವಶಾತ್ ಅವಜ್ಞೆಯಿಂದ ಆಗಿ ಹೋದ ಒಂದು ಕರ್ಮದೋಷ ಕಾರಣವಾಗಿ ಋಷಿ ಶಾಪಕ್ಕವರು ಒಳಗಾಗಿ ಹೋದರು.
ಹ್ಮ್ ಅವೆಲ್ಲವನ್ನು ಅರ್ಥ ಮಾಡಿಕೊಳ್ಳದೆ ಯಾಗವನ್ನು ಮಾಡಿ
ಈಗ ಮಂತ್ರಿಗಳು ಹೇಳ್ತಾರೆ, ಹೌದು ಅವರಿಗೆ ಶಾಪ ಬಂದಿತ್ತು ಅಂತ.
ಅವರಲ್ಲಿ ಕೇಳಬೇಕಿತ್ತು ಮೊದಲೇ. ನೀನು
ಕೇಳುವಾಗ ಅವರು ಹೇಳಲೇ ಇಲ್ಲ, ಕೇಳಿದಷ್ಟಕ್ಕೆ ಉತ್ತರ ಕೊಡೋದು, ಅವರು ಮಧ್ಯನ ವಾಕ್ಯವೇ ಹೇಳುವುದಿಲ್ಲ.
ಅದೇ ಹೇಳುತ್ತಾ ಇದ್ರೆ ಇಂತಹ ಪ್ರಸಂಗ ಮುಂದುವರಿತಾ ಇರಲಿಲ್ಲ.
ಹ್ಮ್
ಆದರೂ ನೀನು ಯಾಗವನ್ನು ಮಾಡಿದ್ದಿ, ಅಂತಹ ಯಾಗವನ್ನು ನಿಲ್ಲಿಸಬೇಕನ್ನುವ ಹಾಗೆ ಹೇಳುವುದಕ್ಕಾಗಿ ನಾನು ಬರಬೇಕಾದ
ಹ್ಮ್ ಹಾಗಿದ್ರೆ ತಕ್ಷಕನ ಅಪರಾಧ ಇಲ್ಲ ಇದರಲ್ಲಿ.
ಅಪರಾಧ ಇಲ್ಲ.
ಋಷಿ ಶಾಪವನ್ನು ಮೀರಿ ವ್ಯವಹರಿಸುವುದಕ್ಕೆ ತಕ್ಷಕನಿಗಾದರೂ ಸಾಮರ್ಥ್ಯ ಇಲ್ಲ, ಸಾಧ್ಯ ಆಗುವುದಿಲ್ಲ.
ಹೌದು. ಹ್ಮ್
ತಕ್ಷಕ ದಂಶನದಿಂದಲೇ ಪರೀಕ್ಷಿತ ಮಹಾರಾಜನಿಗೆ ಸಾವು ಬರಲಿ, ಇದು ಶೃಂಗಿಯ ಶಾಪ.
ಆ ಹೌದು.
ಹಾಗಿದ್ರೆ ಆ ಶಾಪಕ್ಕೆ ಬೆಲೆಯನ್ನು ಕೊಟ್ಟು ಮನಸ್ಸಿದ್ದೆಯೋ ಇಲ್ಲವೋ, ಮಾಡಬಹುದೋ ಮಾಡಬಾರದು ಯಾವುದನ್ನು ಯೋಚಿಸದೆ ತಕ್ಷಕ ದಂಶನವನ್ನು ಮಾಡಲೇಬೇಕಾಗ್ತದೆ.
ಆ ಹ್ಮ್ ಹ್ಮ್ ಆ ಆ ಆಗುದು ಶಾಪ ಉಂಟು.
ಅವ ಕಚ್ಚದೇ ಇದ್ರೆ ಆಗುವುದಿಲ್ಲ, ಬ್ರಾಹ್ಮಣರ ಶಾಪ ಉಂಟು. ಹಾಗಿದ್ರೆ ನಿಮ್ಮ ನಿಮಿತ್ತ ಮಾತ್ರ.
ಹ್ಮ್
ತಡೆದು ನಿಲ್ಲಿಸುವ ಸಾಮರ್ಥ್ಯವನ್ನು ಹೊಂದಿದ ನೀನು ಎಷ್ಟೋ ದುಷ್ಟಾಹಿಗಳನ್ನು ನಾನಿಲ್ಲಿ ಹೋಮಿಸುವ ಕಾಲಕ್ಕೆ ಬಂದು ತಡೆದು ನಿಲ್ಲಿಸಬಹುದಿತ್ತು.
ಹ್ಮ್ ಆ ಹ್ಮ್
ಈಗ ಯಾರ ಆಗ ಆರಂಭವಾಗುವಾಗಲೇ ಬಂದು ನಿನಗೆ ಈ ವಿಷಯ ಹೇಳ್ಬೋದಿತ್ತಲ್ಲ.
ಯಾಕೆಂದ್ರೆ ಸಾಯಬೇಕಾದ ನಾಗಗಳು ಹಾಗೆ ಸುಮ್ಮನೆ ಇದ್ದದ್ದು ನಾವು.
ಹಾ, ಹಾಗಿದ್ರೆ ಸಾಯಬೇಕಾದ ನಾಗಗಳು ಇದ್ದು ಈಗ ತಕ್ಷಕನನ್ನು ನಾನು ಕೊಲ್ಲುವುದು ಬೇಡದೆ ಹೋದರೂ ಸಾಯಬೇಕಾಗಿದ್ದ ನಾಗಗಳು ಅಂದರೆ ದುಷ್ಟಾಹಿಗಳು, ಪ್ರಪಂಚದಲ್ಲಿ ಕೇಡನ್ನೇ ಮಾಡುವಂತಹ ಬುದ್ಧಿಯನ್ನು ಹೊಂದಿದವುಗಳು, ನಾಗ ಸಂತತಿಯಲ್ಲಿ ಇದ್ದವುಗಳೆಲ್ಲ ನಾಶವಾಗುವುದಕ್ಕೊಂದು ನಿಮಿತ್ತ ಬೇಕಾಗಿತ್ತು.
ಇದು ಆ ಹ್ಮ್ ಆ ಹ್ಮ್ ಆ ಹೌದು.
ಅದು ನನ್ನದ್ದಾದ ಸರ್ಪಾಧ್ವರದ ಮೂಲಕವಾಗಿ ಸಾಧ್ಯವಾಯಿತು.
ಆ
ಇನ್ನೀಗ ಉಳಿಯಬೇಕಾದ ನಾಗಗಳಷ್ಟೇ ಉಳಿದಿವೆ.
ಕುಲನಾಗಗಳು.
ಲೋಕಾನುಗ್ರಹಕಾರಕವಾದಂತಹ ಸಾಮರ್ಥ್ಯವನ್ನು ಹೊಂದಿದ ನಾಗಗಳನ್ನು ನಾವು ನಾಶ ಮಾಡುವುದಕ್ಕಿಲ್ಲ.
ಹ್ಮ್ ಹೌದು.
ಹಾಗಿದ್ರೆ ಇಲ್ಲಿಗೆ ಸರ್ಪಯಾಗ ನಿಲ್ಲಿಸಬೇಕು, ಅಂದರೆ ಯಾಗ ಪೂರ್ಣಾಹುತಿಯಾಗಬೇಕು.
ನಿಲ್ಲಿಸಬೇಕು. ಹೌದು.
ಇನ್ನು ಸರ್ಪಗಳ ಕುರಿತಾದ ವಿರೋಧ ಭಾವವನ್ನು ಬಿಟ್ಟು ಬಿಡಬೇಕು, ಮಂಗಲ ಸ್ನಾನವನ್ನು ವಿರಚಿಸಬೇಕು.
ಬಿಟ್ಟು ಬಿಡಬೇಕು. ಆ
ಒಳ್ಳೆಯದು. ಓಹ್, ಆಕಾಶ ಮಾರ್ಗದಿಂದ ಕೆಳಗುರುಳುತ್ತಿರುವವನನ್ನು ನೀನೇ ತಡೆದು ನಿಲ್ಲಿಸಿದ್ದು.
ಹೌದಲ್ಲ.
ಅಯ್ಯ ಮಹನೀಯ, ನಿನ್ನನ್ನು ಅಪರಾಧಿಯಾಗಿ ನಾನು ಕಂಡುಕೊಂಡಿದ್ದೆ.
ಹಾ
ನನ್ನಯ್ಯನ ಮರಣಕ್ಕೆ ಕಾರಣ ನೀನು.
ಹಾ
ನಿಮ್ಮ ಮಂತ್ರಿಗಳು ಹೇಳಲಿಲ್ಲ ವಿಷಯ, ನಾನು ಸ್ವಲ್ಪ ಯೋಚಿಸಿದ್ದು ಕಡಿಮೆ ಆಯಿತು.
ಹ್ಮ್ ಹಾ
ಯಾವನೋ ಗುರುತ ಪರಿಚಯ ಇಲ್ಲದೆ ಇದ್ದ ಒಬ್ಬ ಬ್ರಾಹ್ಮಣ ಬಂದು ಹೇಳಿದ ಅಂದ ಮಾತ್ರಕ್ಕೆ ನಾನು ಆ ವಿಚಾರವಾಗಿ ಪ್ರತೀಕಾರವನ್ನು ತೀರಿಸುವಂತಹ ನಿರ್ಣಯವನ್ನು ಕೈಗೊಂಡೆ.
ಹಾ ಹಾ ನಿಮ್ಮಲ್ಲೊಂದು ಮಾತನ್ನು ಹೇಳಲ, ಒಬ್ಬ ಮರದಿಂದ ಕೆಳಗೆ ಬಿದ್ದು ಸಾಯ್ತಾನೆ, ಸಾಯುವುದಕ್ಕೆ ಕಾರಣ ಮರ ಅಂತ ಅದನ್ನು ಕರೆದ್ರೆ ಏನಂತ ಹೇಳ್ತಾರೆ?
ಓ, ಅಲ್ಲಲ್ಲ, ಅಷ್ಟೊಂದು ಸಾಮಾನ್ಯ ಜ್ಞಾನವು ನನಗೆ ಅರ್ಥ ಆಗಲಿಲ್ಲ.
ಹ ಹ ಹ್ಮ್
ಹಾಗಿದ್ರೆ ಕಾರಣ ಏನು? ತನಗಿರುವಂತಹ ಯಾವುದೋ ಒಂದು ದ್ವೇಷವನ್ನು ತೀರಿಸುವುದಕ್ಕೆ ಸಾಮರ್ಥ್ಯ ಇಲ್ಲದೆ ಇದ್ದ ಒಬ್ಬ ಬ್ರಾಹ್ಮಣ ಸರ್ವಸಮರ್ಥನಾದಂತಹ ಜನಮೇಜಯನನ್ನು ನಿಮಿತ್ತವಾಗಿಸಿಕೊಂಡು ತನ್ನ ಮನಸ್ಸನ್ನು ಪೂರ್ ಮನಸ್ಸಿನ ಸಂಕಲ್ಪವನ್ನು ಪೂರ್ಣ ಮಾಡಿಕೊಳ್ಳುವುದಕ್ಕೆ ಮುಂದಾದ.
ಹ ಹ್ಮ್ ಹ್ಮ್ ಹ್ಮ್
ಅದೇ ಹೇಳಿಕೊಟ್ಟವರ ಮಾತು ಕೇಳಿದರೆ ಮಾಡಬಾರದ್ದನ್ನೇ ಮಾಡುವಂತಹ ಸ್ಥಿತಿ ಒದಗುತ್ತದೆ ಎನ್ನುವುದಕ್ಕೆ ಜನಮೇಜಯನ ಬದುಕಿಗೆ ನಿದರ್ಶನವಾಯಿತು.
ಹ ಹ್ಮ್ ಹ
ನನ್ನಿಂದ ಆಗಿ ಹೋದ ಅನಾಹುತಕ್ಕೆ ಕ್ಷಮೆ ಇರಲಿ.
ಹಾಗ
ನಮ್ಮಲ್ಲಿ ಪರಸ್ಪರ ವಿರೋಧ ಬೇಡ.
ಬೇಡ.
ನಮೋ ನಮಃ. ಯಾಗ ಪೂರ್ಣಾಹುತಿಯನ್ನು ಮಾಡಿ ಮಂಗಲ ಸ್ನಾನವನ್ನು ವಿರಚಿಸಿದೆ.